ಹಲೋ, ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಸ್ನೇಹ ಬುಕ್ ಹೌಸ್ಗೆ ಸ್ವಾಗತ. ಸ್ನೇಹಿತರೆ, ನೀವು ನಿನ್ನೆ ಮೊನ್ನೆಯಿಂದ ನೋಡ್ತಾ ಇದ್ರಿ, ಬೆಂಗಳೂರಿನಲ್ಲಿ ವೀರಲೋಕ ಪುಸ್ತಕ ಸಂತೆ ಆಗ್ತಾ ಇದೆ. ನಿನ್ನೆ ಮೊನ್ನೆ ಮಳೆ ಇತ್ತು, ಆದರೂ ಕೂಡ ತುಂಬ ನಿರೀಕ್ಷೆಗೂ ಮೀರು ಇಲ್ಲಿ ಪುಸ್ತಕ ಸಂತೆಗೆ ಎಲ್ಲರೂ ಬಂದಿದ್ದಾರೆ. ಇಲ್ಲಿ ಸ್ನೇಹ ಬುಕ್ ಹೌಸ್ ಕೂಡ ಎರಡು ಮಳಿಗೆ ಇಟ್ಕೊಂಡು ತುಂಬ ನಿಮ್ಮ ಜೊತೆ ಮುಖಾಮುಖಿ ಆಗಿರೋದು, ಸಾವಿರಾರು ಜನ ಓದುಗರು ನೋಡೋದು ತುಂಬ ಖುಷಿ. ಈ ಒಂದು ಸಂದರ್ಭದಲ್ಲಿ ಉಪ್ಪಿನ ಅಂಗಡಿಯ ನವೀನ್ ಕೃಷ್ಣ ಭಟ್ ಅವರ ಅಲೆದಾಟದ ಅಂತರಂಗ ಇವಾಗ ತಾನೇ ಮುದ್ರಣದಿಂದ ಬಂತು. ಇದು ನಾಳೆ ಅಧಿಕೃತವಾಗಿ ನಾಡಿನ ಜನಪ್ರಿಯ ಪತ್ರಕರ್ತರಾದಂಥ ವಿಶ್ವೇಶ್ವರ ಭಟ್ ಅವರು ಲೋಕಾರ್ಪಣೆ ಮಾಡ್ತಾರೆ. ಆದರೂ ಕೂಡ ಈ ಪುಸ್ತಕ ಸಂತೆ ಆಗ್ತಿರುವಾಗ ಇವಾಗ ಬಂತು. ಬಟ್ ಇವಾಗ ಇದನ್ನು ಅನಾವರಣ ಮಾಡಿ ಮೊದಲ ಪ್ರತಿಯನ್ನು ನಮ್ಮ ಕೃಷ್ಣ ಅರಸ್ ಅವರು, ನಿಜವಾದ ಓದುಗರು ಅವರು, ಯಾಕೆಂದರೆ 80+ ಎಷ್ಟು ಸರ್?
83.
83 ಏಜಲ್ಲಿ ಅವರು ಆ ಪುಸ್ತಕ ಖರೀದಿ ಮಾಡೋದು, ಓದೋದು ಮತ್ತು ಬೇರೆಯವ್ರಿಗೆ ಕೊಡೋದು ಕಾಣಿಕೆಯಾಗಿ. ಎಲ್ಲಿಗೆ ಹೋದರೂ ಅವರು ಬೊಕ್ಕೆ ಮತ್ತು ಇದನ್ನು ಕಾಣಿಕೆ ಕೊಡಲ್ಲ, ಅವರು ಪುಸ್ತಕವನ್ನೇ ಅವರು ದಾನ ಮಾಡ್ತಾರೆ. ಆ ನವೀನ್ ಕೃಷ್ಣ ಅವರು ಬಂದಾಗ ಅವರು ಸಿಕ್ಕಿದ್ರು, ಮೊದಲ ಪ್ರತಿಯನ್ನು ಅವರೇ ಸ್ಪರ್ಶ ಮಾಡಿ ಅವರೇ ಖರೀದಿ ಮಾಡಿದ್ರು. ನಾನು ಓದ್ತೀನಿ, ನಾನು ಬೇರೆಯವ್ರಿಗೂ ಇದನ್ನು ಕಾಣಿಕೆಯಾಗಿ ಕೊಡ್ತೀನಿ ಹುಡುಗರಿಗೆ, ನವೀನ್ ಕೃಷ್ಣ ಅವ್ರಿಗೆ ಅದು ಉತ್ತೇಜನ ಕೊಡಬೇಕು, ಒಳ್ಳೇದಾಗಬೇಕು ಅನ್ನೋವಂಥ ಮಾತನ್ನು ಹೇಳಿದ್ರು. ಈ ಥರ ಓದುಗರು ಇರೋದ್ರಿಂದನೇ ನಮ್ಮಲ್ಲಿ ಒಂದು ಏನಪ್ಪ ಪುಸ್ತಕದ ಪರಂಪರೆ, ಯಾರು ಪುಸ್ತಕನೇ ಓದೋಲ್ಲ ಅಂತ ಹೇಳುವಂಥ ಒಂದು ಕಾಲಘಟ್ಟದಲ್ಲೂ ಕೂಡ ಸಾವಿರಾರು ಜನ ಲಕ್ಷೋಪಾದ ಲಕ್ಷೋಪಾದಿಯಲ್ಲಿ ಆ ಜನಸಾಗರ ಮಳೆಯನ್ನು ಲೆಕ್ಕಿಸದೆ ಹರಿದು ಬರ್ತಾ ಇರೋದ್ರಿಂದ ಇದು ನಿಜವಾದ ಒಂದು ದೊಡ್ಡ ಒಂದು ಏನು ಪುಸ್ತಕದ ಬಗ್ಗೆ ಭರವಸೆಯನ್ನು ಇಟ್ಕೋಬೋದು ಅಂತ ಲೇಖಕರಿಗೆ, ಪ್ರಕಾಶಕರಿಗೆ, ಪುಸ್ತಕ ಮಾರಾಟಗಾರರಿಗೆ ಇದೊಂದು ಒಳ್ಳೆ ಭರವಸೆ ಅಂತ ಅಂದ್ಕೊಳ್ತೀನಿ. ನವೀನ್ ಕೃಷ್ಣ ಅವರು ದೂರದ ಪುತ್ತೂರಿನಿಂದ ಪುಸ್ತಕ ಸಂತೆಯಲ್ಲಿ ಪಾಲ್ಗೊಳ್ಳೋಕ್ಕೆ ಅವರು ಬಂದಿದ್ದಾರೆ ಮತ್ತು ಅವ್ರಿಗೆ ಡಬಲ್ ಖುಷಿ. ಒಂದು ಎರಡನೇ ಕೃತಿ ಅವ್ರದ್ದು ಇಲ್ಲಿ ನಾಳೆ ಅನಾವರಣ ಆಗ್ತಾ ಇದೆ. ನವೀನ್ ಕೃಷ್ಣ ಅವರೇ, ಹೇಗೆ ಅನಿಸ್ತಾ ಇದೆ?
ಅಂದರೆ ನಾನು ಈ ಪುಸ್ತಕ ಸಂತೆ ಅಂತ ಬಂದದ್ದು ಅಪರೂಪ. ನಮ್ಮಲ್ಲಿ ದಕ್ಷಿಣ ಕನ್ನಡದಲ್ಲಿ ಪುಸ್ತಕ ಸಂತೆ ಆಗೋದು ಅಪರೂಪ, ಬೆಂಗಳೂರಿಗೆ ಬರುವುದು ಅಪರೂಪ, ಅದರಲ್ಲಿ ಪುಸ್ತಕ ಸಂತೆಗೆ ಭಾಗವಹಿಸುವುದು ಅದರಲ್ಲಿ ಅಪರೂಪ. ಅದರಲ್ಲಿ ಪುಸ್ತಕ ಸಂತೆಗೆ ಬಂದಾಗ ನನ್ನ ಮೊದಲ ಪುಸ್ತಕ, ಎರಡನೇ ಪುಸ್ತಕವನ್ನು ಇಂಥ ಹಿರಿಯರು ತಗೊಂಡ್ರೆ it is not expected, ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇವರು ಫಸ್ಟ್
<laughs>
ನಾನು ಅಷ್ಟೇ.
ಪ್ರತಿಯನ್ನು ತಗೊಳ್ತಾರೆ.
ಚಾಲನೆ ಕೊಟ್ಟಿದ್ದಾರೆ, ಚಾಲನೆ ಕೊಟ್ಟಿದ್ದಾರೆ.
ಅದು ತುಂಬ ಖುಷಿ ಆಯಿತು.
The only cashier ಇದು
ಅದಕ್ಕೆ ಹೌದು, ಅದಕ್ಕೆ ಸ್ನೇಹ ಬುಕ್ ಹೌಸ್ ಅವರಿಗೆ ಮತ್ತು ಸರ್ ಅವರಿಗೆ ತುಂಬ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ.
ಈಗ ಇದು ಭಗವಂತನ ಕೃಪೆ, ಯಾವ ಸಂದರ್ಭದಲ್ಲಿ ಬರಬೇಕು, ಯಾವ ಗಳಿಗೆಗೆ ಬರಬೇಕು ಅಂತ ತೀರ್ಪು ಆಗಿರುತ್ತೆ.
ಅದು ಖಂಡಿತವಾಗ್ಲೂ.
ಸೊ ಎರಡನೇ ಬುಕ್ಕು ಚೆನ್ನಾಗಿ ಅವ್ರದ್ದು ಬರಲಿ. ಹ್ಯಾಟ್ರಿಕ್ ಅವರು ಬೇಗ 2025ರಲ್ಲಿ ಅವರು ಹ್ಯಾಟ್ರಿಕ್ ಬುಕ್ ಅವರು ಬರಲಿ, ಯಶಸ್ವಿ ಆಗಲಿ ಅನ್ನೋ ಮಾತನ್ನು ಹೇಳ್ತಾ ಕೃಷ್ಣ ಅರಸರ ಅವರಿಗೆ ಧನ್ಯವಾದಗಳನ್ನ ಹೇಳ್ತೇವೆ. ಎರಡೆರಡು ಮಾತು ಹೇಳ್ಬಿಡಿ ಸರ್. ಇಡೀ ಜನ ತುಂಬ ಜನ ನೋಡ್ತಿರ್ತಾರೆ, ನಮ್ಮ ಓದುಗರು ಸ್ಪೆಷಲ್ ಆಗಿ ಸ್ನೇಹ ಬುಕ್ ಹೌಸ್ನ ಓದುಗರು ಅಲ್ಲಿ ತುಂಬ ನೋಡ್ತಿರ್ತಾರೆ.
ನಾನು ಈ ಸಂಸ್ಥೆಗೆ ಸುಮಾರು ಹಳಬ.
ಸಾಕಷ್ಟು ಪುಸ್ತಕಗಳು ತಗೊಂಡಿದ್ದೀನಿ, ಆಯಿತಾ. ಈ ಮನುಷ್ಯ ಏನು ಅಂದರೆ ಪುಸ್ತಕ ಒಂದೇ ಅಲ್ಲ, ಬರೋ ಪ್ರತಿಯೊಬ್ಬರಿಗೂ ಆತ್ಮೀಯತೆಯಿಂದ ಪ್ರೀತಿ ವಿಶ್ವಾಸದಿಂದ ಕಾಣೋದ್ರಿಂದ ದಿನಕ್ಕೆ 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 ಇವರ ಓದುಗರ ಸಂಖ್ಯೆನೂ ಜಾಸ್ತಿ ಆಗಿದೆ, ವಿಶ್ವಾಸಗಳು ಎಲ್ಲರ ಹತ್ರನೂ ಜಾಸ್ತಿ ಆಗಿದೆ. ಈ ನಡುವೆ ಇಂಥ ಒಬ್ಬ ಗೊತ್ತಿರಲಿಲ್ಲ ಹುಡುಗರಿಗೆ ಬಾರಯ್ಯ ನಾನೇ ನಿನಗೆ ಎಂಕರೇಜ್ ಮಾಡ್ತೀನಿ, ನೀನು ಮುಂದುವರಿ ಬಾ ಅಂತ ಕರ್ಕೊಂಬಂದು ಪುತ್ತೂರಿಂದ ಇವತ್ತೊಂದು ದಿವಸ ಈ ಪುಸ್ತಕ ಪಬ್ಲಿಷ್ ಮಾಡ್ತಾ ಇದ್ದಾರೆ. ಅದು ಎಷ್ಟು ಖುಷಿಯಾದ ವಿಚಾರ ಅಂದರೆ, ಪ್ರತಿಯೊಬ್ಬರು ಯಾರ್ಯಾರು ಪ್ರಸಾರ ಮಾಡ್ತಾರೆ ಆ ಪ್ರಕಾಶಕರೆಲ್ಲ ಇದೊಂದು ರೀತಿಯ ಒಂದು ಉತ್ತೇಜನ ವಿಚಾರ ಅಂತ ನಾನು ಹೇಳಕ್ಕೆ ಎಲ್ರಿಗೂ ಇಷ್ಟಪಡ್ತೀನಿ.
ಸ್ನೇಹಿತರೆ, ಇದು ಈ ಬುಕ್ಕು ನಾಳೆಯಿಂದ ಎಲ್ಲ ನಾಡಿನ ಎಲ್ಲ ಸಂಸ್ಥೆಗಳಲ್ಲೂ ಇದು ಸಿಗುತ್ತೆ. ಆನ್ಲೈನು, ಅಮೆಝಾನು, ಫ್ಲಿಪ್ಕಾರ್ಟು, ಬೇರೆ ಬೇರೆ ಪ್ಲಾಟ್ಫಾರ್ಮ್ ಎಲ್ಲ ಸಿಗುತ್ತೆ. ದಯವಿಟ್ಟು ಈ ಕೃತಿಯನ್ನು ಓದಿ. ತುಂಬ ಅದ್ಭುತವಾದ, ನೀವೇ ಪ್ರವಾಸ ಮಾಡಿದಂಥ ಒಂದು ದೊಡ್ಡ ಅನುಭವ ಆಗುತ್ತೆ. ಮೇಡಮ್ ನೋಡಿ ಮೇಡಮ್, ಹೊಸ ಬುಕ್ಕು, ನೀವೇ ಪ್ರವಾಸ ಮಾಡಿದಂಥ ಅನುಭವ ಆಗುತ್ತೆ. ನಿಮ್ಮನ್ನೆಲ್ಲ ಅವರು ಕೇರಳದ ಒಂದು ನಾಡಿಗೆ ಅವರು ವಿತೌಟ್ ಏನೋ ಇದರಲ್ಲಿ ಅವರು ಇನ್ವೆಸ್ಟ್ಮೆಂಟಲ್ಲಿ ಕರ್ಕೊಂಡು ಹೋಗ್ತಾರೆ. ಒಳ್ಳೆ ಅನುಭವ ಆಗುತ್ತೆ. ನೀವು ಖರೀದಿ ಮಾಡಿದ್ರೆ ತುಂಬ ಎಂಜಾಯ್ ಮಾಡ್ತೀರಾ ಅನ್ನೋ ಒಂದು ಮಾತನ್ನು ಹೇಳ್ತಾ, ಮತ್ತೊಂದು ಬುಕ್ಕು ಬೇಗ ಬರಲಿ ಅಂತ ಹೇಳ್ತಾ, ಇಲ್ಲೆಲ್ಲ ನಿತಿನ್ ನಾಯಕು, ನಾಗರಾಜ್ ಅವರೆಲ್ಲ ಇಡೀ ಸಾವಿರಾರು ಜನ ಸೇರುವಂಥ ಒಂದು ಮಹಾ ಪುಸ್ತಕದ ಮಹಾ ಸಂಗಮದಲ್ಲಿ ಈ ಪುಸ್ತಕ ಮೊದಲ ಸ್ಪರ್ಶ ಆಗಿರೋದು ಖುಷಿಯ ವಿಚಾರ. ನಾಳೆಯಿಂದ ಇದು ವಿಶ್ವೇಶ್ವರ ಭಟ್ರ ಹತ್ರ ಲೋಕಾರ್ಪಣೆ ಆಗುತ್ತೆ ಮತ್ತು ಎಲ್ಲ ಶಾಪಲ್ಲೂ ಸಿಗುತ್ತೆ. ನೀವೆಲ್ಲ ಕೊಂಡು ಓದಿ ಅಂತ ಒಂದು ಮಾತನ್ನು ಹೇಳ್ತಾ ಇದ್ದೇನೆ. ನಮ್ಮೆಲ್ಲರ ಪರವಾಗಿ, ಸ್ನೇಹ ಬುಕ್ ಹೌಸ್ನ ಪರವಾಗಿ, ಲೇಖಕರ ಪರವಾಗಿ ನಿಮಗೆ ಧನ್ಯವಾದಗಳು ಸ್ನೇಹಿತರೆ.